ವಚನಗಳ ಮೂಲಕ ಸಮಾಜದ ಡೊಂಕು ತಿದ್ದಿ ನಿಜಶರಣ ಎನಿಸಿದ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿ ಸರಳವಾಗಿ ಆಚರಣೆ ಮಾಡಲಾಯಿತು. ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಎಲ್ಲ ವಚನಕಾರರನ್ನು ಗಮನಿಸುತ್ತಾ ಬಂದರೆ ಅಂಬಿಗರ ಚೌಡಯ್ಯ ಅವರ ನಡೆ ನುಡಿ ವಿಶಿಷ್ಟವಾಗಿರುವುದನ್ನು ಕಾಣಬಹುದು. ಯಾವುದೇ ಒಂದು ವಿಷಯವನ್ನು ನಿಷ್ಠುರವಾಗಿ ಸತ್ಯದ ಹಾದಿಯಲ್ಲಿ ಅಂಬಿಗರ ಚೌಡಯ್ಯ ಅವರು ಹೇಳುತ್ತಿದ್ದರು. ಇರುವುದನ್ನು ಇದ್ದ ಹಾಗೆ ಹೇಳುವ ವಿಶೇಷ ವ್ಯಕ್ತಿತ್ವ ಚೈ ಚೌಡಯ್ಯರದಾಗಿತ್ತು. ಪ್ರತಿಯೊಬ್ಬ ವಚನಕಾರರು ತಮ್ಮ ವಚನದ ಕೊನೆಯ ಸಾಲಿನಲ್ಲಿ ಅವರ ಆರಾಧ್ಯ ದೈವದ ನಾಮವನ್ನು ಬಳಸುತ್ತಿದ್ದರು. ಆದರೆ ಇವರು ತಾವು ಮಾಡಿದ ವೃತ್ತಿಯನ್ನು ಅಂಕಿತ ನಾಮವನ್ನಾಗಿ ಬಳಸುತ್ತಿದ್ದರು. ಅಂಬಿಗರ ಚೌಡಯ್ಯ ನಿಷ್ಠುರವಾದಿ ವಚನಕಾರರಾಗಿದ್ದು ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಮೊದಲ ಪಂಕ್ತಿಯಲ್ಲಿ ಇದ್ದವರು. ಇವರ ಆಚಾರ ವಿಚಾರ ತತ್ವಾದರ್ಶಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುತ್ತದೆ. ವಚನಕಾರರು ಸಮಾಜದ ಅವ್ಯವಸ್ಥೆಯ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟವನ್ನು ನಡೆಸಿದ್ದಾರೆ. ಇವರ ವಿಚಾರಧಾರೆಗಳು ಮುಂದಿನ ಪೀಳಿಗೆಗೂ ತಲುಪಿಸುವಂತಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಗೋವಿಂದ ಶೆಟ್ಟಿ, ಶ್ರೀನಿವಾಸ್, ರಾಘವೇಂದ್ರ, ರಾಮಕೃಷ್ಣ, ರವಿಕುಮಾರ್, ಸತ್ಯಕುಮಾರ್, ನಾಗರಾಜು, ಗಾಯತ್ರಿ, ರಾಮಕೃಷ್ಣ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಇಂದು ಅಂಬಿಗರ ಚೌಡಯ್ಯವರ ಒಂಬೈನೂರ ನಾಲ್ಕನೇ ಜಯಂತಿ ಉತ್ಸವಕ್ಕೆ ಶುಭಾಶಯವನ್ನು ಕೋರುತ್ತೇನೆ. ಈ ಒಂದು ದಿನ ನಾವು ಜಯಂತಿಯನ್ನು ಆಚರಣೆ ಮಾಡಬೇಕಾದ್ರೆ ಮುಖ್ಯವಾಗಿ ಅವ್ರದ್ದು ಏನು ಕೊಡುಗೆ ಇದೆ ಅದನ್ನು ನೆನೆಸ್ಕೋತೀವಿ. ಈಗಾಗಲೇ ನಮಗೆ ಇಬ್ಬರು ಮುಖಂಡರು ಹೇಳಿದ ಪ್ರಕಾರ ಅವ್ರು ಏನೇನು ವಚನಗಳು ಅದನ್ನು ನೆನೆಸ್ಕೊಂಡು ಹಾಗೂ ಸತ್ಯವನ್ನು ಹೇಳಬೇಕು. ಈಗಿನ ಟೈಮಲ್ಲಿ ನಮಗೆ ಅದು ಮುಖ್ಯವಾಗಿ ಆಗಿದೆ ಈ ಕಲಿಯುಗ ಟೈಮಲ್ಲಿ. ಸೊ ಅದನ್ನು ಅಳವಡಿಸ್ಕೊಂಡು ನಾವು ಅವರವರನ್ನ ಒಂದು ಪ್ರೇರಣೆ ಆಗಿ ನೆನೆಸ್ಕೊಂಡು ನಮ್ಮ ಜೀವನ ಶೈಲಿಯಲ್ಲಿ ದಿನನಿತ್ಯವಾಗಿ ಅದನ್ನು ಅಳವಡಿಸ್ಕೊಂಡು ಹೋಗ್ಬೇಕಂತ ವಿನಂತಿಸ ಮತ್ತೊಮ್ಮೆ ಎಲ್ಲರಿಗೂ ಈ ಜಯಂತಿ ಉತ್ಸವವನ್ನು ಶುಭಾಶಯನ ಕೋರ್ತೇನೆ.
ನಮ್ಮ ಅಂಬಿಗರ ಚೌಡಯ್ಯ ಕಪಿಲ ತುಂಗಭದ್ರಾ ನದಿಯ ದಡದಲ್ಲಿ ವಾಸ ಮಾಡಿರ್ತಕ್ಕಂಥ ದಂಪತಿಗಳಿಗೆ ತಿಳಿಯುತ್ತದೆ. ತಿಳಿದಾಗ ಅವರಿಗೆ ಬಂದು ಕೇಳ್ಕೊಂಡಾಗ ಒಂದು ಅಂಬಿಗರ ಚೌಡಯ್ಯನವರು ಆ ಒಂದು ಗುಪ್ತ ರಾಜರ ಮಗನಿಗೆ, ಸತ್ಯದ ಮಗನಿಗೆ ಬದುಕಿಸಿ ಜೀವ ಕೊಟ್ಟಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ನಮ್ಮ ಅಂಬಿಗರ ಚೌಡಯ್ಯನವರು ಮಾಡಿದ್ದಾರೆ. ಆ ಒಂದು ವ್ಯಕ್ತಿ ವಿಶೇಷವಾಗಿ ಅವರಿಗೆ ನಮ್ಮ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ ನಿಮಗೆ ದಾನವಾಗಿ ಹನ್ನೆರಡು ಎಕರೆ ಪೂರ್ವ ಪಶ್ಚಿಮ ಉತ್ತರ ದೇಶ ಹನ್ನೆರಡು ಎಕರೆ ಜಮೀನುಗಳನ್ನು ದಾನವಾಗಿ ನೀಡುತ್ತಿದ್ದರು. ಅವರು ನಾವು ಬೇಡಿ, ನಮಗೆ ದಾನ ನಮ್ಗೆ ಬೇಡಿ ಅಂದಾಗ ಇಲ್ಲ, ನಾವು ತಗೊಳ್ಳೇಬೇಕೆಂದು ಹಠ ಇದ್ದಾಗ ಆ ಒಂದು ಅಂಬಿಗರ ಚೌಡರು ಆ ದಾನವನ್ನು ಸ್ವೀಕಾರ ಮಾಡಿ ಅವ್ರ ಗುರುಗಳಾದಂಥ ಶಿವದೇವರವರಿಗೆ ಅರ್ಪಣೆ ಮಾಡ್ತಾರೆ. ಅರ್ಪಣೆ ಮಾಡಿದಾಗ ಆ ಒಂದು ಶಿವದೇವರ ಗುರುಗಳಾದಂಥ ಶಿವದೇವರು ಆ ಒಂದು ತಗೊಂಡು, ಇಲ್ಲಪ್ಪ ನನಗೆ ಬೇಡ, ನೀನೇ ನೀನು ಮಾಡಿದ ಆ ಒಂದು ಗ್ರಾಮಕ್ಕೆ ಚೌಡದಾನಾಪುರ, ಚೌಡದಾನಾಪುರ ಅಂತ ಹೆಸರು ಬಂದಿದೆ ತುಂಗಭದ್ರಾ ನದಿಯ ದಡದಲ್ಲಿ. ಅವರು ಹುಟ್ಟಿದ್ದು ನರಸಾಪುರ ಗ್ರಾಮದಲ್ಲಿ ನರಸಾಪುರ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಚೌಡಯ್ಯ ದಾನಪುರದಲ್ಲಿ ಅವರ ಒಂದು ಐಕ್ಯವಾಗಿರತಕ್ಕಂಥ ಒಂದು ನಾವು ಕಣ್ಣು ನೋಡಿದ್ರೆ ಹೋಗಿ ಅಲ್ಲಿ ಇಡೀ ಇಡೀ ದೇಶದಲ್ಲಿ ಇರ್ತಕ್ಕಂಥ ಅಂಬಿಗರ ಚೌಡಯ್ಯ ಚೌಡಯ್ಯವರು ಬಸವಣ್ಣವರ ಅನುಯಾಯಿಗಳಾಗಿದ್ದಾರೆ. ಅವರ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಭಾಗವಾಗಿರ್ತಕ್ಕಂಥ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೂ ತಮ್ಮೆಲ್ಲರಿಗೂ.